ಅಂತ ಅನಂತ ವಂದನೆಗಳು ನಾನು ನನ್ನ ಕೆರಿಯರ್ ಶುರು ಮಾಡಿದಾಗಲಿಂದ ಇವತ್ತಿನವರೆಗೂ ಅದೇ ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದೀರಾ ಈಗ ಇದೊಂದು ಚಿಕ್ಕ ಅಟೆಂಪ್ಟ್ ಟ್ರೈ ಮಾಡಿದ್ದೀನಿ ಸೊ ಅದಕ್ಕೂ ಗೋಸ್ಟ್ ಇದ್ದೇವ ಅದಕ್ಕೂ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಬೆಂಬಲ ಈ ಒಂದು ನನ್ನ ಹೊಸ ಜರ್ನಿನಲ್ಲಿ ಜೊತೆಗೆ ಹಿರಿಯರು ಇದ್ದೀರಾ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸು ಬೇಕು ಅಂತ ಕೇಳ್ಕೊತೀನಿ ನನ್ನ ನನ್ನ ಮೇಲೆ ಮಾತ್ರ ಅಲ್ಲ ನನ್ನ ಇಡೀ ಟೀಮಲ್ಲಿ ಏನೋ ಒಂದು ಐಡಿಯಾ ಬಂತು ಮಾಡೋಣ ಅಂತ ಸೊ ಹಾಗಾಗಿ ಈ ಎಫರ್ಟು ಆ್ಯಂಡ್ ಅದಕ್ಕೆ ಮುಖ್ಯ ಕಾರಣ ಹೇಳಲೇಬೇಕು ನನ್ನ ಇಡೀ ಶ್ರೀರಸ್ತು ಟೀಮ್ ಏಕೆಂದರೆ ಶ್ರೀರಸ್ತು ಆಗಿಲ್ಲದೆ ಇದ್ದಿದ್ರೆ ಇವತ್ತು ಖಂಡಿತವಾಗ್ಲೂ ನಾನು ಈ ಗೋಸ್ತಿದೆ ಇವಾಗೆ ಇದು ಈ ಅಟೆಂಪ್ಟ್ ಮಾಡ್ತಾ ಇರಲಿಲ್ಲ ಸೊ ಥ್ಯಾಂಕ್ ಯು ಸುಬ್ಬು ಕೃಷ್ಣ ಎಂಟೈರ್ ಟೀಮ್ ಆ್ಯಂಡ್ ಅಫ್ಕೋರ್ಸ್ ನನ್ನ ಎಲ್ಲ ಕೋ ಅಷ್ಟೇ ಅಹ್ ಅವ್ರಗಳ ಜೊತೆ ಇರೋಷ್ಟು ಹೊತ್ತು ಒಂಥರ ಒಂದು ಒಂದು ಹೊಸ ಹುಮ್ಮಸ್ಸು ಹೊಸ ಹುರುಪು ಆ್ಯಂಡ್ ಯಾವಾಗಲೂ ಖುಷಿ ಖುಷಿಯಾಗಿರುತ್ತೆ ಜೊತೆಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಆ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ ಆ ಥರ ಒಂದು ಪಾಸಿಟಿವಿಟಿ ಸೊ ಥ್ಯಾಂಕ್ ಯು ಎಲ್ರಿಗೂ ಆಸೆಗಳು ತುಂಬ ಇದೆ ಆದರೆ ಏನಂತಾರೆ ಇನ್ನೂ ಅಷ್ಟೊಂದು ಮಟ್ ಒಂದು ಇಡೀ ಸಿನಿಮಾ ಪ್ರೊಡ್ಯೂಸ್ ಮಾಡೋಷ್ಟು ಇನ್ನೂ ಇಲ್ಲ ಈಗೇನೋ ಚಿಕ್ಕದಾಗೆ ಶುರು ಮಾಡಿದ್ದೀನಿ ನೋಡೋಣ ನಾನು ಆಗಲೇ ಹೇಳಿದಂಗೆ ನಿಮ್ಮೆಲ್ಲರ ಬೆಂಬಲ ಜೊತೆಗೆ ನಮ್ಮ ಕರ್ನಾಟಕದ ಅಭಿಮಾನಿಗಳು ಅವ್ರು ಹೇಗೆ ಪ್ರೋತ್ಸಾಹ ಕೊಡ್ತಾರೆ ಇದುವರೆಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ ಆದರೆ ಈಗ ಈ ಒಂದು ಜರ್ನಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗತ್ತೆ ಅದ್ರ ಮೇಲೆ ಡೆ ಡಿಪೆಂಡ್ ಆಗುತ್ತೆ ಬಟ್ ಡೆಫಿನೆಟ್ಲಿ ಆಸೆ ಅಂತೂ ಇದೆ ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ಶಾರ್ಟ್ ಮೂವಿನೋ ಯಾವುದರೂ ಆಗಿರ್ಬೋದು ಬಟ್ ಈ ಚಿತ್ರರಂಗ ನನಗೆ ಒಂದು ಜೀವನ ಕಟ್ಕೊಟ್ಟಿದೆ ಹಾಗೆ ಏನಾದರೂ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಸೇವೆ ಸಲ್ಲಿಸ್ಬೇಕು ಅನ್ನೋದೊಂದು ಆಸೆ ಇದೆ ನೋಡೋಣ ಈಗ ಐಡಿಯಾ ಇರೋದು ಯೂಟ್ಯೂಬ್ ಮತ್ತೆ ಕೆಲವೊಂದು ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಹಾಕ್ಬೇಕು ಅನ್ನೋದು ಆ ಐಡಿಯಾನು ಇದೆ ಬಟ್ ಆ ಕ್ಯಾಟಗರಿನಲ್ಲಿ ಬರ್ಬೇಕಲ್ವಾ ಯಾಕಂದ್ರೆ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ ಕೆಲವೊಂದು ಫಿಲ್ಮ್ ಫೆಸ್ಟಿವಲ್ಗೆ ಅದು ಅದು ಫುಲ್ಫಿಲ್ ಆಗುತ್ತೆ ಅಂದ್ರೆ ಡೆಫಿನೆಟ್ ಆಗಿ ಇದ್ರಲ್ಲಿ ಆಕ್ಚುಲಿ ಒಂದು ಸೈಕಲಾಜಿಕಲ್ ಇದಿದೆ ಆತರ ಪ್ರಶ್ನೆಗಳೆಲ್ಲ ಕೇಳಬೇಕು ಸೊ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು ನನಗೆ ಕತೆ ಹೇಳಿದಾಗ ನನ್ಗೆ ಇಷ್ಟ ಆಗಿದ್ದು ಅದು ಇಟ್ಸ್ ಸೈಕಲಾಜಿಕಲ್ ಥ್ರಿಲ್ಲರ್ ಆದ್ರೂ ಅದ್ರ ಹಿಂದೆ ತುಂಬಾ ಒಂದು ಡೀಪ್ ಮೀನಿಂಗ್ ಇದೆ ಸೊ ಹಾಗಾಗಿ ನನ್ಗೆ ಇಷ್ಟ ಐತೆ ನಾನು ಆಗ್ಲೇ ಹೇಳ್ದಂಗೆ ಕಾಂಟೆಂಟ್ ಚೆನ್ನಾಗಿರಬೇಕು ಒಂದು ಎಮೋಷ್ನಲ್ ಯಾವುದೋ ಒಂದು ಎಮೋಷನ್ಸ್ ರಿಯಾಕ್ಟ್ ಆಗಬೇಕಲ್ವಾ ನಾವು ನೋಡಿದಾಗ ನಮ್ಮಲ್ಲಿ ಒಂದು ಎಮೋಷನ್ ಬರಬೇಕು ಅದು ಭಯ ಇರ್ಬೋದು ಖುಷಿ ಇರ್ಬೋದು ನಗು ಅಳು ಏನೇ ಆಗಿರ್ಬೋದು ಬಟ್ ಸಮಥಿಂಗ್ ಹ್ಯಾಸ್ ಟು ಒಂದು ಎಮೋಷನ್ ಫೀಲ್ ಆಗಬೇಕು ಸೊ ಹಾಗಾಗಿ ಇದರಲ್ಲಿ ಭಯ ಹುಟ್ಟಿಸೋಂಥದ್ದು ಅದು